ಕರ್ನಾಟಕ ರತ್ನ ವಿಷ್ಣುವರ್ಧನ್ ರವರಿಗೆ.
ಡಾಕ್ಟರ್ ವಿಷ್ಣು.
ಪರವಾಗಿಲ್ಲ ರವಿ, ನೀನು ಬುದ್ಧಿವಂತ ಇದೆಯಾ ಅಂತ ಹೇಳ್ಕೊಡಕ್ಕಂತದ್ದು. ಸರ್ ಬನ್ನಿ, ಮುಂದೆ ಬನ್ನಿ, ಇಲ್ಲಿ ರಾಜೇಶ್ ಮುಂದೆ ಬನ್ನಿ ಎಲ್ಲರೂ ಅಲ್ಲಿ.
ಮೇಡಮ್ ಮಲ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ.
ಲೆಫ್ಟ್ ಇಂದ ತೆಗೀರಿ.
ಹೌದಾ?
ಆ ಕಡೆ ಬನ್ನಿ.
ಆ ಕಡೆ ಈ ಕಡೆ ಚೇರ್ ಹಾಕ್ಬಿಟ್ಟು.
ನಮ್ಮ ಮೈಸೂರಿನ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಸರ್ಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರುವುದರ ಪ್ರಯುಕ್ತ ಇವತ್ತು ನಾವು ರಕ್ತದಾನ ಮಾಡ್ತಾ ಇದ್ದೀವಿ. ಈ ರಕ್ತದಾನ ಮಾಡೋದ್ರಿಂದ ನಾಲ್ಕಾರು ಜನರಿಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ರಕ್ತ ಕೊಡ್ತಾ ಇದ್ದೀವಿ.
ಅಭಿನವ ಚಕ್ರವರ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರುವಂತದ್ದು ತುಂಬಾ ಖುಷಿಯ ವಿಚಾರವಾಗಿದೆ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದು ತಡವಾಗಿದೆ, ಆದರೂ ಪರವಾಗಿಲ್ಲ. ಇವತ್ತು ಈಗ ಈ ತಿಂಗಳು ಅವರ ಹುಟ್ಟುಹಬ್ಬ ಇರೋದ್ರಿಂದ ಒಂದು ಸಿಹಿ ಸುದ್ದಿನೇ ಎಲ್ಲ ಅಭಿಮಾನಿಗಳಿಗೂ, ನಾಡಿನ ಸಮಸ್ತ ವಿಷ್ಣು ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿನೇ ಅಂತಾನೆ ಹೇಳ್ಬೋದು. ನಮ್ಮ ಮೈಸೂರಿನ ಏನು ಅರಮನೆ ಮುಂದೆ ಇದೆ ಪಾರ್ಕು, ಅಲ್ಲಿ ಏನ್ ಪ್ರತಿಮೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಸ್ವಾಗತಾರ್ಹವಾದಂತ ವಿಚಾರ. ಯಾಕೆ ಅಂದ್ರೆ ಅಲ್ಲೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆನೂ ಇದೆ, ಈ ಕಡೆ ವಿಷ್ಣುವರ್ಧನ್ ಅವರ ಪ್ರತಿಮೆ ಬಂದ್ರು ಇನ್ನೂ ಚೆನ್ನಾಗಿರುತ್ತೆ. ಅವರೆಲ್ಲ ಈ ನಾಡಿಗೆ ಕೊಟ್ಟಂತಹ ಕೀರ್ತಿ ಶಿಖರ ಮೇರು ಪರ್ವತ ನಟರು. ಈ ಕಡೆನೂ ಅವ್ರಿಗೂ ಪ್ರತಿಮೆ ಇರಲಿ, ಅವ್ರಿಗೂ ಇರಲಿ, ಎರಡು ಕಣ್ಣಿದ್ದಂತೆ ನಾಡಿಗೆ. ಹಾಗಾಗಿ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇರೋದು ಏನಪ್ಪಾ ಅಂದ್ರೆ, ಅವರ ಒಂದು ಸ್ಮಾರಕದ ವಿಚಾರದಲ್ಲಿ ನೋವಾಗಿತ್ತು, ಈಗ ಒಂದು ಸ್ವಲ್ಪ ಸಮಾಧಾನಕರವಾದಂತ ಒಂದು ಸ್ಥಿತಿ ಬಂದಿದ್ದೀವಿ. ಯಾಕೆಂದ್ರೆ ಅವ್ರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದು ಈ ಹಿಂದೆನೇ ಕೊಡಬೇಕಾಗಿತ್ತು, ಇರ್ಲಿ ಪರವಾಗಿಲ್ಲ, ತಡವಾಗಿದ್ರು ಸಿಕ್ಕಿರೋ ಅಂತದನ್ನ ನಾವೆಲ್ಲರೂ ಒಟ್ಟಿಗೆ ನೋಡಿ. ನಾನು ಇವಾಗ ನನ್ನ ಹೆಸರು ಅಕ್ಬರ್. ಅವರ ಸಿನಿಮಾಗಳಲ್ಲಿ ಜಾತಿ ಧರ್ಮ ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟಿಲ್ಲ, ಸಮಾಜನ ಒಗ್ಗೂಡಿಸ್ಕೊಂಡು ನಡೆಯುವಂತದ್ದನ್ನ ಅವರು ಹೇಳ್ಕೊಟ್ಟಿದ್ದಾರೆ. ಅವ್ರನ್ನ ಈಗಿನ ರಾಜಕಾರಣಿಗಳು ಅವರ ಸಿನಿಮಾನಾದ್ರೂ ನೋಡಿ ಪ್ರೇರೇಪಣೆ ಪಡೆಯಿರಿ. ಸಮಾಜನ ಕಟ್ಟೋದು ಹೇಗೆ, ಸಮಾಜ ಸುಧಾರಿಸೋದು ಹೇಗೆ, ನಾಯಕತ್ವ ಗುಣ ಅಂದ್ರೆ ಹೆಂಗಿರ್ಬೇಕು, ಜನರನ್ನ ಹೇಗೆ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅನ್ನೋದನ್ನ ಅವರ ಸಿನಿಮಾನಾದ್ರೂ ನೋಡಿ ನೀವು ಆ ಗುಣಗಳನ್ನ ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಕರ್ನಾಟಕ ರತ್ನ ವಿಷ್ಣುವರ್ಧನ್ ರವರಿಗೆ.
ನಮ್ಮೂರ ಅಮೀರ ವಿಷ್ಣುವರ್ಧನ್ ರವರಿಗೆ, ನಮ್ಮೆಲ್ಲರ ಯಜಮಾನ, ಪ್ರೀತಿಯ ಯಜಮಾನ ವಿಷ್ಣುವರ್ಧನ್ ರವರಿಗೆ.
ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದು ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳು ತಿಳಿಸುವ ಮುಖಾಂತರ ಪ್ರಶಸ್ತಿಯನ್ನು ಯಾವುದೋ ಒಂದು ಕಾಟಾಚಾರಕ್ಕೆ ಕೊಡೋದು ಬೇಕಾಗಿಲ್ಲ. ವಿಧಾನಸೌಧದ ಮುಂದೆ ಎಲ್ಲ ಅಭಿಮಾನಿಗಳನ್ನು ಕರೆಸಿ ಬಹಳ ಲಕ್ಷಾಂತರ ಅಭಿಮಾನಿಗಳು ಸೇರಬೇಕು. ಆವತ್ತಿನ ದಿನ ಅಭಿಮಾನಿಗಳ ಜೊತೆ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮುಖ್ಯಮಂತ್ರಿಗಳು ನೀಡಬೇಕು ಅಂತ ಇಡೀ ಕರ್ನಾಟಕ ಜನತೆ ಪರವಾಗಿ ಮತ್ತು ಅಭಿಮಾನಿಗಳ ಪರವಾಗಿ ನಾನು ಮತ್ತೊಮ್ಮೆ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.